ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಈ ನಾವು ಏನು ಮಾದಕ ವಸ್ತುಗಳ ವಿರುದ್ಧ ಒಂದು ಹೋರಾಟವನ್ನು ಕೈಗೊಂಡಿದ್ವಿ, ಅದನ್ನು ಮುಂದುವರಿಸ್ತಾ ಈ ವರ್ಷದಲ್ಲೇ ಎರಡನೇ ಬಾರಿ ನಾವು ಈ ಡ್ರಗ್ ಡಿಸ್ಪೋಸಲ್ನ ಮಾಡ್ತಾ ಇದ್ದೀವಿ. ಸುಮಾರು ಒಂದು 14 ಪ್ರಕರಣಗಳಲ್ಲಿ ನಾವು ಜಪ್ತಿ ಮಾಡಿಕೊಂಡಂತಹ 43 ಕೆಜಿ ಮತ್ತು 316 ಗ್ರಾಮ್ ಗಾಂಜಾ ಮತ್ತು ಒಂದು 25 grams MDMA, ಇಷ್ಟನ್ನು ನಾವು ಈಗ ವಿಲೇವಾರಿ ಮಾಡೋದಕ್ಕೆ ಹೊರಟಿದ್ದೀವಿ. ಇಲ್ಲಿ ನಿಮಗೆಲ್ಲರಿಗೂ ನಾನು ತಿಳಿಸೋದಕ್ಕೆ ಇಚ್ಛೆ ಪಡೋದು, ಇದೆಲ್ಲ ವ್ಯಾಲ್ಯೂ ಬಂದ್ಬಿಟ್ಟು ಸುಮಾರು 60,06,000 ರೂಪಾಯಿ ಆಗಿದೆ. ಈ ಏನು ಎಲ್ಲ ಕೇಸಸ್ಸು ಇವಾಗ ಏನು ನಾವು 14 ಕೇಸಸ್ ಹೇಳಿದ್ದೀವಿ, ಇದು ಈ ವರ್ಷನೇ ಆಗಿರೋವು, ಒಂದು ಕೇಸ್ ಮಾತ್ರ ಬಿಟ್ಟು. ಸೊ 13 ಕೇಸಸ್ ಈ ವರ್ಷ ಆಗಿರೋವು, ಒಂದು ಕೇಸು ಮಾತ್ರ 2019ದು ಕೇಸ್ ಇದೆ. ಇದರಲ್ಲಿ ನಿಮಗೆಲ್ಲರಿಗೂ ನಾವು ಅದೇ ಹೇಳೋದಕ್ಕೆ ಇಷ್ಟಪಡೋದು, ನಾವು ಏನು ಈ ಮಾದಕ ವಸ್ತುವಿನ ವಿರುದ್ಧ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ನಾವೇನು ತೊಗೊಂಡಿದ್ದೀವಿ, ಅದನ್ನು ಕೇವಲ ಒಂದು ಮಾತ್ರಕ್ಕೆ ಮಾಡ್ದಲೇ ನಾವು ಕಂಟಿನ್ಯೂಸ್ ಆಗಿ we are following it up, and ಇದರಲ್ಲಿ ಹಾಗೆಯೇ ಕೂಡ ನಮ್ಮಲ್ಲಿ we have had excellent results also. ಇದರಲ್ಲಿ ನಾವು we have not included that 800 grams ನೀವೇನು MDMAನ ಇನ್ನೊಂದು ಕೇಸಲ್ಲಿ ನಾವು ಸೀಸ್ ಮಾಡಿದ್ವಿ, ಅದನ್ನು ನಾವು ಇದರಲ್ಲಿ ಇನ್ಕ್ಲೂಡ್ ಮಾಡಿಲ್ಲ. ಯಾಕಂದರೆ ಅದು ಕಮರ್ಷಿಯಲ್ ಕ್ವಾಂಟಿಟಿ ಆಗಿರೋದ್ರಿಂದ ಅದು ಸ್ಟೇಟ್ ಲೆವೆಲ್ ಡಿಸ್ಪೋಸಲ್ ಆಗಬೇಕಾದ್ರೆ ಅದಾಗುತ್ತೆ. ಸೊ ಅದು ಒಂದನ್ನು ಬಿಟ್ಟು ಇತರ ಎಲ್ಲ ಯಾವ ಕೇಸ್ಗಳಿದ್ದಾವೆ ಅದನ್ನೆಲ್ಲ ತೊಗೊಂಡು ಈ ವರ್ಷದಲ್ಲಿ ಆಗಿದ್ದವು ನಾವು. ಇನ್ನೂ ಒಂದು ರೀಸನ್ ಯಾಕೆ ನಾವು ಇದನ್ನು ಟೈಮ್ಲಿ ಮಾಡ್ತಾ ಇದ್ದೀವಿ ಅಂದರೆ, we don't want to keep any of this in police custody or in judicial custody. ಈ ಏನು ಪ್ರಾಪರ್ಟಿ ಇದೆ, ಇದನ್ನು ಬಿಟ್ಟರೆ ಮತ್ತೆ it can get misused, it can get ಬೇರೆ ಎಲ್ಲಾದರೂ ಅದು ಕಳೆದು ಹೋಗ್ಬೋದು. ಅದನ್ನು ಅವಾಯ್ಡ್ ಮಾಡೋದಕ್ಕೆ ನಾವು ಇವಾಗ ಟೈಮ್ಲಿ ಟೈಮ್ಲಿ ಈ ಒಂದು ಡಿಸ್ಪೋಸಲ್ನ ಹಮ್ಮಿಕೊಂಡಿದ್ದೀವಿ. ಸಾರ್ವಜನಿಕರಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡೋದು ಅಂದರೆ, ದಯವಿಟ್ಟು ಈ ಮಾದಕ ವಸ್ತುವಿನ ವಿರುದ್ಧ ನಾವೇನು ಒಂದು ಧೋರಣೆಯನ್ನು ತೊಗೊಂಡಿದ್ದೀವಿ, ಅದಕ್ಕೆ ಎಲ್ಲರೂ ಕೂಡ ಉತ್ತಮವಾಗಿ ಸಹಕಾರವನ್ನು ನೀಡಿದ್ದೀರ. ಕೇವಲ ನಾವು ಕೇಸಸ್ ಮಾಡೋದು ಒಂದೇ ಅಲ್ದಲ್ಲೇ ನಾವು ಎಲ್ಲ ಒಂದು ಕಾಲೇಜು ಶಾಲೆಗಳಿಗೆ ಹೋಗಿ ಅವೇರ್ನೆಸ್ ಕೂಡ ನಾವು ನಮ್ಮ ಆರಕ್ಷಕ ದಿನದ ಮುಖಾಂತರ ಅದನ್ನು ಮಾಡ್ತಾ ಇದ್ದೀವಿ. ಆದರೆ ಎಫೆಕ್ಟು ನಮಗೆ ಆಚೆ ಕಾಣ್ತಾ ಇದೆ. ನಮಗೆ ವಿಸಿಬಲಿ ಪೇರೆಂಟ್ಸ್ ಎಲ್ಲ ಬಂದ್ಬಿಟ್ಟು ನಮಗೆ ಹಲವಾರು ಬಾರಿ ಇದ್ರ ಬಗ್ಗೆ ಅವ್ರ ಮಕ್ಕಳಲ್ಲಿ ಆಗಿರೋ ಚೇಂಜಸ್ಸನ್ನು ಆಗಿರ್ಬೋದು ಅಥವಾ ಅವರಲ್ಲಿ ಏನು ನಡವಳಿಕೆಯಲ್ಲಿ ಬದಲಾವಣೆಗಳಾಗಿರ್ಬೋದು, ಅದನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಆದರೂ ಕೂಡ ಇದು ಕೇವಲ ಒಂದು ದಿನದ ಕೆಲಸ ಅಲ್ಲ ಇದು. ನಾವು ಇದನ್ನು ಕಂಟಿನ್ಯೂಸ್ ಆಗಿ ಮಾಡಿಕೊಂಡು ಹೋಗ್ತಾ ಇರಬೇಕು. ಇದು this is one of the ways where we have plan to do it. ಸಾರ್ವಜನಿಕರ ಸಹಕಾರ ಸದಾ ನಮ್ಮಲ್ಲಿ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. It is equally divided in Mulbagal as well as Kolar. ನಾವು ಎರಡು ಕಡೆಗೂ ಹೆಚ್ಚು ಕೇಸಸ್ ಎರಡು ಕಡೆ ಆಗಿರೋದು. ಮುಳಬಾಗ್ಲಲ್ಲೇ ನಮಗೆ ಈ ಸರ್ತಿ ಹೆಚ್ಚು ನಮಗೆ ಸಿಕ್ಕಿರೋದು. ಅದನ್ನು ನಾವು ಒಂದು ಸ್ವಲ್ಪ ಪ್ಲ್ಯಾಂಡ್ ವೇಯಲ್ಲಿ ಮಾಡಿ ಅದನ್ನು ಟ್ರಾನ್ಸ್ಪೋರ್ಟ್ ಆಗ್ತಾ ಇತ್ತು. ಅದು ಇಲ್ಲಿ ಸಪ್ಲೈ ಆಗೋಕ್ಕೆ ಬಂದಿರಲಿಲ್ಲ, ಅದನ್ನು ಬೇರೆ ಕಡೆ ಹೋಗ್ತಾ ಇತ್ತು. ಅದನ್ನು ನಾವು ಈ ಟ್ರಾನ್ಸಿಟ್ ರೂಟಲ್ಲಿ ಅದನ್ನು ಕ್ಯಾಚ್ ಮಾಡಿ ಅದರ ಮೇಲೆ ಕೇಸ್ ಮಾಡಿದ್ದೀವಿ. ಇದರಲ್ಲಿ ಅಂತಾರಾಜ್ಯ ಏನು ಅವ್ರು ಕಳ್ಳರಿದ್ದಾರೆ, ಅವ್ರು ಇನ್ನೂ ಇವಾಗ ಜೈಲಲ್ಲೇ ಇದ್ದಾರೆ, ಅವರಿಗೆಲ್ಲ ಬೇಲ್ ಆಗಿಲ್ಲ. ಅದಲ್ಲದೆ ಅವ್ರದ್ದು ಏನು ಮೂಲ ಲಿಂಕ್ಸ್ ಇದೆ, ಅದನ್ನು ನಾವು ಒಂದು ಸ್ವಲ್ಪ ಬೆನ್ನತ್ಕೊಂಡು ಹೋಗಿದ್ದೀವಿ. ಅತಿ ಶೀಘ್ರದಲ್ಲಿ ನಿಮಗೆ ಅದರದ್ದು ಒಂದು ರಿಸಲ್ಟನ್ನು ಕೊಡೋ ವ್ಯವಸ್ಥೆನ ಮಾಡ್ತೀವಿ. ಇಲ್ಲ, ಅದು ಟ್ರಾನ್ಸಿಟ್ ರೂಟ್ ಎಲ್ಲಿದೆ, ಹೈವೇಸ್ ಎಲ್ಲಿದೆ, ಅಲ್ಲಿ ನಮಗೆ ಹೆಚ್ಚು ಇದು ಕಂಡು ಬರ್ತಾ ಇದೆ. ಎಲ್ಲಿ ಪಾಸ್ ಆಗ್ತಾ ಇರೋದು, ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಹೈವೇ ಇದೆ ಅಲ್ಲಿ ಕಂಡು ಬರ್ತಾ ಇದೆ. ಅದು ಕೇವಲ ಇಲ್ಲಿಗೆ ಅವರು ಯೂಸ್ ಮಾಡ್ದಲ್ದಲೆ ಅದು ಬೇರೆ ಜಾಗಕ್ಕೆ ಹೋಗೋದನ್ನು ನಾವು ಇಲ್ಲಿ ತಡಿತಾ ಇದ್ದೀವಿ. ನಮ್ಮದೂ ಬರಲಿಲ್ದಂಗೆ ಆಗ್ತಾ ಇದೆ, ನಮ್ಮಲ್ಲೂ ಅದು ಸಪ್ಲೈ ಆಗ್ಲಿಲ್ದಂಗೆ ಆಗ್ತಾ ಇದೆ, ಬೇರೆ ಕಡೆಗೂ ಹೋಗ್ಲಿಲ್ದಂಗೆ ಆಗ್ತಾ ಇದೆ. ಅದು ಮೇಯ್ನ್ ನಮಗೆ ಏನು ನಾವು ಒಂದು ಅಬ್ಸರ್ವ್ ಮಾಡಿರೋದು ಅಂದರೆ, ಎಲ್ಲಿ ಹೈವೇ ಇದೆ ಇಲ್ಲಿ ನಮಗೆ ಹೆಚ್ಚು ಅದು ಕಾಣ್ತಾ ಇದೆ. ಯಾವ್ಯಾವ ಊರಲ್ಲಿ ಹೈವೇ ಪಾಸ್ ಆಗ್ತಾ ಇದೆ ಆ ಊರುಗಳಲ್ಲಿ ನಮಗೆ ಇದು ಹೆಚ್ಚು ಕಾಣ್ತಾ ಇದೆ ಬೆಳವಣಿಗೆ.